ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಮನೆ ಅಡುಗೆಗೆ ಸ್ವಾಗತ. ಬನ್ನಿ, ಇವತ್ತೊಂದು ವಿಡಿಯೋದಲ್ಲೊಂದು ತುಂಬ ರುಚಿಯಾಗಿರುವಂತಹ ಕೇರಳ ಸೈಡ್ ಮಾಡುವಂತಹ ತಿಂಡಿನ ತಿಳಿಸ್ಕೊಡ್ತಾ ಇದ್ದೀನಿ. ಇದ್ರ ಹೆಸರು ಪತ್ತಲ್ ಅಂತ. ಅದಕ್ಕಿಂತ ಮೊದಲು ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿರೋರು, ಹೊಸೊಬ್ರು ಯಾರ್ಯಾರು ನೋಡ್ತಾಯಿದ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಇದಕ್ಕೆ ಏನೇನು ಪದಾರ್ಥಗಳು ಬೇಕು ಅಂತ ತಿಳ್ಕೊಳ್ಳೋಣ. ಮೊದಲಿಗೆ ಇಲ್ಲಿ ನಾನು ಸೊಸೈಟಿ ಅಕ್ಕಿನ ತೊಗೊಂಡಿದ್ದೀನಿ. ಒಂದು ಪಾವಾಗಷ್ಟು ಸೊಸೈಟಿ ಅಕ್ಕಿ ತೊಗೊಂಡಿದ್ದೀನಿ. ಕೆಲವರು ನಾಲ್ಕು ಗಂಟೆ ನೆನೆಸ್ತಾರೆ, ಕೆಲವರು ಒಂದು ನೈಟ್ ಪೂರ ನೆನೆಸ್ತಾರೆ. ನಾನು ಕೂಡ ಒಂದು ನೈಟು ಫುಲ್ಲು ನೆನೆಸಿ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಪಾವಾಗಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಅನ್ನ, ತಂಗ್ಳನ್ನನೇ ತೊಗೊಂಡಿದ್ದೀನಿ. ಒಂದು ಟೇಬಲ್ ಸ್ಪೂನು ಒಂದು ಟೇಬಲ್ ಸ್ಪೂನು ಜೀರಿಗೆ, ಉಪ್ಪು ರುಚಿಗೆ ತಕ್ಕಷ್ಟು, ಒಂದೋಳು ತೆಂಗಿನಕಾಯಿ ತುರಿ, ಎರಡು ಈರುಳ್ಳಿನ ತೊಗೊಂಡಿದ್ದೀನಿ. ಎಣ್ಣೆ ಕರಿಯೋದಕ್ಕೋಸ್ಕರ. ಬನ್ನಿ, ಈಗ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಮೊದಲಿಗೆ ಈಗ ನಾನು ಒಂದು ಮಿಕ್ಸಿ ಜಾರನ್ನ ತೊಗೊಂಡಿದ್ದೀನಿ. ಆ ಮಿಕ್ಸಿ ಜಾರ್ಗೆ ನಾವು ನೆನೆಸಿಟ್ಕೊಂಡಿರೋ ಅಂಥ ಅಕ್ಕಿನೆಲ್ಲ ಹಾಕೋತಾ ಇದ್ದೀನಿ. ಇದು ನೀರೆಲ್ಲ ಏನು ಹಾಕೋಂಗಿಲ್ಲ, ಹಾಗೆ ಜಸ್ಟ್ ಪುಡಿ ಮಾಡ್ಕೋಬೇಕಷ್ಟೇ. ತುಂಬ ನುಣ್ಣಗೂ ಪುಡಿ ಇಲ್ಲ, ಫ್ರೆಶ್ ಅಂತೀವಲ್ಲ ಆ ಥರ ಮಾಡ್ಕೋಬೇಕಷ್ಟೇ. ನೋಡಿ, ಈಗ ಒಂದು ಪಾವು ಅಕ್ಕಿನೆಲ್ಲ ನಾನು ಒಂದು ಸಣ್ಣ ಜಾರ್ಗೆ ಹಾಕ್ಕೊಂಡು ರುಬ್ಬಕ್ಕೆ ಹಾಕೋತಾ ಇದ್ದೀನಿ. ಇದನ್ನು ನೀರು ಗೀರು ಏನು ಹಾಕೋಂಗಿಲ್ಲ, ನೀರೇನು ಹಾಕ್ತೀರಾ ಹಾಗೇನೆ ಇದನ್ನು ಪುಡಿ ಮಾಡ್ಕೋಬೇಕು. ಇದನ್ನು ನಾನು ಪುಡಿ ಮಾಡ್ಕೊಬರ್ತೀನಿ. ನೋಡಿ, ಈಗ ನಾನು ಎಲ್ಲನೂ ಗ್ರೈಂಡ್ ಮಾಡಿದ್ದೀನಿ. ನನಗೆ ಚಿಕ್ಕ ಜಾರಲ್ಲಿ ಆಗಲಿಲ್ಲ, ಅದಕ್ಕೆ ದೊಡ್ಡ ಜಾರಿಗೆ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ನೋಡಿ, ಇಷ್ಟಾದರೆ ಸಾಕು. ಈ ಥರ ದಪ್ಪ ಥರನೇ ಇರಬೇಕು, ತುಂಬ ನುಣ್ಣಗೆಲ್ಲ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಹಿಂಗಿದ್ರೆ ಸಾಕು. ಇದನ್ನೆಲ್ಲ ಈಗ ಒಂದು ಬೌಲ್ಗೆ ಪಾತ್ರೆಗೆ ಹಾಕ್ಕೊಳ್ಳೋಣ. ಈಗೆಲ್ಲ ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಇದನ್ನು ಸೈಡ್ಗಿಟ್ಟು ಮತ್ತು ನಾನು ಅದೇ ಜಾರ್ಗೆನೆ ಒಂದು ಗೆಡ್ಡೆ ಈರುಳ್ಳಿ ತೊಗೊಂಡಿದ್ದೆಲ್ಲ, ಎರಡು ಗೆಡ್ಡೆ ಆ ಈರುಳ್ಳಿ, ಮತ್ತು ತೆಂಗಿನಕಾಯಿ ತುರಿ, ಅನ್ನ, ಇಷ್ಟನ್ನು ಹಾಕಿ ಮತ್ತು ಇದೇ ಥರ ತುಂಬ ನೀರೆಲ್ಲ ಹಾಕಿ ನುಣ್ಣಗ್ರೇನು ರುಬ್ಬೋದು ಬೇಡ, ಜಸ್ಟ್ ಕ್ರಷ್ ಮಾಡಿಕೊಂಡ್ರೆ ಸಾಕು. ದಪ್ಪ ಥರ ರುಬ್ಕೊಂಡ್ರೆ ಸಾಕು. ಇದನ್ನು ಕೂಡ ನಾನು ರುಬ್ಕೋತೀನಿ. ನೋಡಿ, ಈಗ ಆಗಿದೆ. ಇಷ್ಟಾದರೆ ಸಾಕು. ದಪ್ಪ ಥರನೇ ರುಬ್ಬಿದ್ದೀನಿ, ತುಂಬ ಜಾಸ್ತಿ ನುಣ್ಣಗೇನಿಲ್ಲ. ನಿಮಗೆ ಬೇಕು ಅಂದರೆ ಜೀರಿಗೆನೂ ಕೂಡ ರುಬ್ಬಕ್ಕೆ ಹಾಕ್ಕೋಬೋದು. ಇದನ್ನು ಕೂಡ ನಾನು ಅಕ್ಕಿ ಏನು ಪುಡಿ ಮಾಡ್ಕೊಂಡಿದ್ನೋ ಅದರೊಳಗೆ ಹಾಕ್ಕೋತಾ ಇದ್ದೀನಿ.
ಈಗ ಎಲ್ಲನೂ ರುಬ್ಬಿರೋಂಥ ಐಟಮ್ನೆಲ್ಲ ಹಾಕ್ಕೊಂಡಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಈರುಳ್ಳಿಲಿ ನೀರಂಶ ಇರೋದ್ರಿಂದ ನೀರೇನು ಹಾಕೋ ಅವಶ್ಯಕತೆ ಇಲ್ಲ. ಇದಕ್ಕೀಗ ಜೀರಿಗೆ ಪುಡಿನೂ ಜೀರಿಗೆನ ಹಾಕೋತಾ ಇದ್ದೀನಿ. ನೀವು ಬೇಕು ಅಂದರೆ ರುಬ್ಬಕ್ಕೆ ಹಾಕ್ಕೋಬೋದು. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈಗ ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಸೈಡಲ್ಲಿಟ್ಟು ನಾವು ಎಣ್ಣೆನ ಕಾಯಕ್ಕಿಡೋಣ. ಬನ್ನಿ, ಈಗ ನಾನು ಒಂದು ಬಾಣಲಿನ ಕಾಯಕ್ಕಿಟ್ಟಿದ್ದೀನಿ. ಅದಕ್ಕೆ ಕರಿಯೋದಕ್ಕೋಸ್ಕರ ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆಗಲಿ. ಬನ್ನಿ, ಈಗ ಹಿಟ್ಟು ನೆನೆಯಕ್ಕೆ ಬಿಟ್ಟಿದ್ದು ಸ್ವಲ್ಪ ಹೊತ್ತಾಗಿದೆ. ಈ ಕಡೆ ನಾನು ನಮ್ಗೆ ಎಷ್ಟು ಉಂಡೆ ಬೇಕೋ ಆ ಥರ, ಎಷ್ಟು ಅಗಲ ಬೇಕೋ ಆ ಥರ ನೋಡಿ ಉಂಡೆ ಎತ್ಕೋಬೇಕು. ನಾನು ಒಂದಿಷ್ಟಪ್ಪ ತೊಗೊಂಡಿದ್ದೀನಿ. ಇದನ್ನು ಇಲ್ಲಿ ಒಂದು ಮಣೆ ಮೇಲೆ ವೈಟ್ ಬಟ್ಟೆನ ಹಾಕಿದ್ದೀನಿ. ಬಟ್ಟೆ ಮೇಲೆ ತಟ್ಟೋದ್ರಿಂದ ನಮಗೆ ಈಸಿಯಾಗಿ ಬರುತ್ತೆ. ಮಂದ ಬೇಕಾದ್ರೆ ಮಂದ ಮಂದಕ್ಕೆ ಇರಬೇಕು ಒಂದು ಸ್ವಲ್ಪ, ತುಂಬ ತೆಳುಗೆಲ್ಲ ಇರಬಾರ್ದು. ನೋಡಿ, ಈಗ ನಾನು ಒಂದನ್ನು ತಟ್ಕೊಂಡು ಇಟ್ಕೊಂಡಿದ್ದೀನಿ. ಆ ಕಡೆ ಎಣ್ಣೆನೂ ಕೂಡ ಕಾಯ್ತಾ ಇದೆ. ಇದನ್ನು ನಾವೀಗ ಎಣ್ಣೆಗೆ ಬಿಡಬೇಕು. ಈಗ ಎಣ್ಣೆ ಕೂಡ ಕಾದಿದೆ. ಈಗ ಎಣ್ಣೆ ಕೂಡ ಕಾದಿದೆ. ಇದಕ್ಕೆ ಒಂದೊಂದನ್ನೇ ನಾನು ಎಣ್ಣೆಲಿ ಬಿಟ್ಕೋತಾ ಇದ್ದೀನಿ. ಬಟ್ಟೆಲಿ ಒತ್ತೋದ್ರಿಂದ ಅದರಲ್ಲಿರೋ ನೀರಂಶ ಎಲ್ಲ ಹೋಗುತ್ತೆ. ಈಗ ಮತ್ತೆ ಇನ್ನೊಂದು ಉಂಡೆನ ಮಾಡೋದನ್ನ ತೋರಿಸ್ಕೊಡ್ತೀನಿ. ಎಲ್ಲನೂ ಅದೇ ಥರ ಮಾಡಬೇಕು. ಕೇರಳದಲ್ಲಂತೂ ತುಂಬಾ ಸ್ಪೆಷಲ್ಲು. ಇದನ್ನು ತಿನ್ನೋಕ್ಕೋಸ್ಕರ ನಾವು ಕೇರಳಗೆ ಏನು ಹೋಗಬೇಕಾಗಿಲ್ಲ, ಮನೆಯಲ್ಲೂ ಕೂಡ ನಾವೇ ಮಾಡ್ಕೋಬೋದು. ಚಿಕನ್ ಸಾರು ಜೊತೆ ಅಥವಾ ಮೊಳಕೆ ಕಾಳು ಸಾರು, ಮಸಾಲೆ ಐಟಮ್ ಜೊತೆ ತಿನ್ನೋಕ್ಕೆ ತುಂಬಾ ಚೆನ್ನಾಗಿರ್ತದೆ. ನಾಷ್ಟಕ್ಕಂತೂ ಒಳ್ಳೆ ರೆಸಿಪಿ. ನೋಡಿ, ಈಗ ಚೆನ್ನಾಗಿ ಬೇಯ್ತಾ ಇದೆ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಬೇಕು. ಇದು ಅಕ್ಕಿ ಆಗಿರೋದ್ರಿಂದ ಹೈ ಫ್ಲೇಮಲ್ಲೆಲ್ಲ ಇಟ್ಕೊಂಡು ಬೇಯಿಸೋಕೆ ಹೋಗ್ಬಾರ್ದು. ಇಲ್ಲಿ ನಾನು ಒಂದೊಂದೇ ಹಾಕೋತಾ ಇದ್ದೀನಿ ಅಷ್ಟೇ. ತುಂಬ ಎಣ್ಣೆ ಬಿಟ್ಟು ಹಾಕೋಂಗಿದ್ರೆ ಎರಡು ಹಾಕೋಬೋದು. ಈಗ ಒಂದೊಂದೇ ಹಾಕೊಂಡು ಉಲ್ಟಾ ಸೀದಾ ಮಾಡಿ ಬೇಯಿಸ್ಕೋಬೇಕು. ಬನ್ನಿ, ಈಗ ಇದು ಗೋಲ್ಡನ್ ಬ್ರೌನ್ ಆಗಿದೆ. ಇಷ್ಟಾದರೆ ಸಾಕು. ಇದನ್ನು ಎತ್ಕೋಬೇಕು. ಎತ್ಕೊಳ್ಳೋಣ ಸೈಡ್ಗೆ. ಮತ್ತು ಇನ್ನೊಂದನ್ನು ಕೂಡ ನಾವು ಹೀಗೆ ಮಾಡ್ಕೋಬೇಕು.
ಈಗ ಎರಡನೇದು ಕೂಡ ಹಾಗೆ ಹಾಕ್ತಾಯಿದ್ದೀನಿ. ಇದು ಕೂಡ ಗೋಲ್ಡನ್ ಬ್ರೌನ್ ಬರೋ ಥರ ಚೆನ್ನಾಗಿ ಬೇಯಿಸ್ಕೋಬೇಕು ಎರಡು ಕಡೆ ಇದು ಮಾಡಿ. ನೋಡಿ, ಈಗ ಇದು ಉಬ್ಬಿರೋ ಥರ ಬಂದಿದೆ. ಈ ರೀತಿ ಬರಬೇಕು. ಮೊದಲನೇದು ಹಾಕಿದ್ದು ಒಂದು ಸ್ವಲ್ಪ ಮಂದ ಆಯಿತು, ತೆಳ್ಳು ಆಯಿತು ಅನ್ನಿಸ್ತದೆ, ಅದಕ್ಕೆ ಅದು ಆ ರೀತಿ ಬಂತು ಅಷ್ಟೇ. ಈ ನೋಡಿ, ಈ ರೀತಿ ಬಂದಿದೆಯಲ್ಲ ಇದು, ಈ ರೀತಿ ಪೂರಿ ಥರ ಉಬ್ಬಬೇಕು. ಈ ಥರ ಉಬ್ಬಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಒಂದು ಕಡೆ ಉಲ್ಟಾ ಮಾಡ್ಕೊಂಡಿದ್ದೀನಿ, ಒಂದು ಕಡೆ ಬೆಂದಿದೆ, ಇನ್ನೊಂದು ಕಡೆ ಬೇಯಬೇಕಿದು. ಇದು ಬೇಯ್ತಾ ಇರಲಿ. ನೋಡಿ, ಈಗ ಎರಡು ಕಡೆ ಆಗಿದೆ. ಇದನ್ನು ನಾನೀಗ ಎತ್ಕೋತಾ ಇದ್ದೀನಿ. ಇನ್ನು ಉಳಿದಿರೋ ಎಲ್ಲನೂ ಇದೇ ರೀತಿ ಹಾಕ್ಕೋಬೇಕು. ನೋಡಿ, ಈಗ ಪತ್ತಲ್ಲು ರೆಡಿಯಾಗಿದೆ, ಉಬ್ಬಿರೋ ರೀತಿ ಬಂದಿದೆ. ಈಗ ಇದನ್ನು ಸರ್ವ್ ಮಾಡ್ಕೊಳ್ಳೋಣ. ಬನ್ನಿ ಫ್ರೆಂಡ್, ಪತ್ತಲ್ಲು ರೆಡಿಯಾಗಿದೆ. ಇದು ಕೇರಳ ಸೈಡ್ ಸಿಗುವಂತಹ ಪತ್ತಲ್ಲು ನಾವು ಕೂಡ ಮಾಡಿಕೊಂಡು ತಿನ್ಬೋದು. ಇದು ಮಕ್ಕಳಿಗೆ ಟಿಫನ್ಗೆಲ್ಲ ಚೆನ್ನಾಗಿರುತ್ತೆ ಕಟ್ಟೋಕ್ಕೆ. ಚಿಕನ್ ಸಾಂಬಾರು ಜೊತೆ ಅಂತೂ ತುಂಬಾ ಟೇಸ್ಟಿ ರುಚಿಯಾಗಿರುತ್ತೆ. ಚಿಕನ್ ಸಾರು ಇಷ್ಟಪಡಲ್ಲ ಅನ್ನೋರು ಚಟ್ನಿಲೂ ಕೂಡ ಮಾಡ್ಕೊ ತಿನ್ಬೋದು. ತುಂಬ ರುಚಿಯಾಗಿದೆ, ಒಳ್ಳೆ ಟೇಸ್ಟು. ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಈ ಪತ್ತಲ್ಲು ತುಂಬಾ ಇಷ್ಟ ಆಗುತ್ತೆ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್. Thank you friends.